ಬಣ್ಣ ಬಣ್ಣದ ಕೌದಿ ಎಂಬ ಹೊದಿಕೆ ಉತ್ತರ ಕರ್ನಾಟಕ ಭಾಗದಲ್ಲಿ ಜನಪ್ರಿಯವಾಗಿದೆ ಅನೇಕ ವರ್ಷಗಳಿಂದ ಬಳಸದ ಬಟ್ಟೆಯ ತುಂಡುಗಳನ್ನೇ ಸೇರಿಸಿ ಹೊಲೆದ ಬಣ್ಣ ಬಣ್ಣದ ಹೊದಿಕೆ ಕೌದಿ ನಮ್ಮ ಹಿರಿಯರ ಮರುಬಳಕೆಯ ರೂಢಿಗೆ ಸಾಕ್ಷಿಯಾಗಿದೆ ಈಗ ಈ ಕೌದಿಯೇ ಸರ್ಕಾರಿ ಶಾಲೆಯ ಮಕ್ಕಳ ಕಲಿಕೆ ಗುಣಮಟ್ಟ ಹೆಚ್ಚಿಸುವ ಸಾಧನವೂ ಆಗಿದೆ ಕಲ್ಯಾಣ ಕರ್ನಾಟಕ ಭಾಗದ ಕೊಪ್ಪಳದ ಕುಷ್ಟಗಿ ತಾಲೂಕಿನ ಗುಡ್ಡದೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕಿ ಜಹನ್ ಆಹಾವರ ವಿನೂತನ ಪ್ರಯತ್ನದ ಕುರಿತು ಒಂದು ವರದಿ ಇಲ್ಲಿದೆ ಿದ ಸೀರೆ ಅಪ್ಪನ ಮಾಸಿದ ಪಂಚೆ ಅಕ್ಕನ ಲಂಗ ಅಣ್ಣನ ಶರಾಯಿ ಈ ಎಲ್ಲ ವಸ್ತುಗಳನ್ನು ಕತ್ತರಿಸಿ ಕೈಯಿಂದ ಹೊಲೆದು ತಯಾರಿಸಿದ ಬಣ್ಣ ಬಣ್ಣದ ಕೌದಿ ಎಂಬ ಹೊದಿಕೆ ಉತ್ತರ ಕರ್ನಾಟಕ ಭಾಗದಲ್ಲಿ ಜನಪ್ರಿಯವಾಗಿದೆ ಕೌದಿ ಕೇವಲ ಹೊದಿಕೆಯಷ್ಟೇ ಅಲ್ಲ ಅದು ಭಾವನೆಗಳ ಬೆಸುಗೆ ನೆನಪುಗಳ ಸಾಗರ ಕೌದಿಯಲ್ಲಿ ಬೆಸೆದ ಒಂದೊಂದು ತುಂಡು ವಸ್ತುವು ಒಂದೊಂದು ಕತೆ ಹೇಳುತ್ತದೆ ಹಳೆಯ ನೆನಪುಗಳನ್ನು ಕೆದಕುತ್ತದೆ ಅಣ್ಣ ತಮ್ಮ ಅಕ್ಕ ತಂಗಿಯ ಒಡನಾಟವನ್ನು ಸ್ಮರಿಸುವಂತೆ ಮಾಡುತ್ತದೆ ಈ ಭಾವನೆಯನ್ನೇ ಬಳಸಿಕೊಂಡು ಮಕ್ಕಳಲ್ಲಿ ಕಲಿಕೆಯ ಮಟ್ಟ ಹೆಚ್ಚಿಸುವ ವಿನೂತನ ಪ್ರಯತ್ನವನ್ನು ಕಲ್ಯಾಣ ಕರ್ನಾಟಕದ ಕೊಪ್ಪಳ ಕುಷ್ಟಗಿ ತಾಲೂಕಿನ ಎಂ ಗುಡ್ಡದೂರು ಗ್ರಾಮದ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕಿ ಜಹಾನ್ ಆರಾ ಮಾಡಿದ್ದಾರೆ ನನ್ನರ ಕೌದಿ ಅಂದರೆ ಪ್ರತಿಯೊಂದು ಮನೆಯಲ್ಲಿರುವಂತಹ ಕೌದಿಯನ್ನ ಶಾಲೆಗೆ ತಂದು ಅಂದರೆ ಮಾನಸಿಕವಾಗಿ ಶಾಲೆಗೆ ತಂದು ಅದರ ಮೂಲಕ ಅಧ್ಯಯನ ಮಾಡುವಂತಹದ್ದು ಇದು ಕೇವಲ ಒಂದು ಕಲಿಕೋಪಕರಣವಾಗಿ ಬಳಸಿಕೊಂಡಿಲ್ಲ ಮಕ್ಕಳಲ್ಲಿ ಸಂಶೋಧನಾ ವಿಧಾನವನ್ನ ಅಳವಡಿಸಿಕೊಳ್ಳಲು ನಾವು ಮಾಡಿದಂತಹ ಒಂದು ಪ್ರಯೋಗ ಬೇಸಿಗೆಯಲ್ಲಿ ತಂಪಾದ ಚಳಿಗಾಲದಲ್ಲಿ ಬೆಚ್ಚನೆಯ ಅನುಭವ ನೀಡುವ ಕೌದಿಯನ್ನೇ ಕೇಂದ್ರವಾಗಿಸಿಕೊಂಡು ಮಕ್ಕಳಿಗೆ ಕೌದಿಯ ವಿಶಿಷ್ಟತೆಯ ಬಗ್ಗೆ ಹೇಳುತ್ತಾ ಕೌದಿಯ ಬಗ್ಗೆ ಮಕ್ಕಳಿಂದಲೇ ಕಥೆ ಕವನ ಪ್ರಬಂಧ ಚಿತ್ರ ಬರೆಸುವ ಈ ಶಿಕ್ಷಕಿ ಮಕ್ಕಳಲ್ಲಿ ಸೃಜನಶೀಲತೆ ಮೂಡಿಸುತ್ತಿದ್ದಾರೆ ಕೌದಿಯ ಹಿಂದಿರುವಂತಹ ಪರಂಪರೆಯ ಬಗ್ಗೆ ಅಧ್ಯಯನ ಮಾಡಿದ್ರು ಭಾವನಾತ್ಮಕ ಪರಂಪರೆಯ ಬಗ್ಗೆ ಅಧ್ಯಯನ ಮಾಡಿದ್ರು ಅದರಲ್ಲಿರುವ ಬಟ್ಟೆಗಳ ಜೊತೆಯಲ್ಲಿರುವ ಕಥೆಗಳನ್ನ ರಚನೆ ಮಾಡಿದ್ರು ತಮ್ಮದೇ ರೀತಿಯಲ್ಲಿ ತಮ್ಮದೇ ಶೈಲಿಯಲ್ಲಿ ಸಣ್ಣ ಪುಟ್ಟ ಚುಟುಕುಗಳಿಂದ ಪ್ರಾರಂಭವಾಗಿ ಸುದೀರ್ಘ ಪದ್ಯಗಳನ್ನ ಬರೆದ್ರು ಕಾಗುಣಿತದ ಆಧಾರವಾಗಿ ಇಟ್ಟುಕೊಂಡು ಪದ್ಯಗಳನ್ನ ಬರೆದು ಕ ಇಂದ ಕಂ ಕಹ ಅನ್ನುವ ಅಕ್ಷರಗಳಿ ಜೋಡಿಸಿಕೊಂಡು ಪದ್ಯ ಬರೆಯೋದನ್ನ ಬಹಳ ಸಣ್ಣ ವಯಸ್ಸಿನಲ್ಲೇ ಮಕ್ಕಳು ಕೌದಿ ರೂಢಿಸ್ಕೊಂಡ್ರು ಮನೆಗೆ ಹೋಗಿ ಅವರ ಸಂದರ್ಶನ ಕೂಡ ಮಾಡಿದ್ರು ಈ ಮೂಲಕ ಮಕ್ಕಳಲ್ಲಿ ವಸ್ತು ವಿಷಯ ಜಾಗೃತಿ ಮತ್ತು ಜನಪದ ಹಾಗೂ ಪಾರಂಪರಿಕ ಕಲೆಯ ಬಗ್ಗೆ ಗೌರವ ಮೂಡಿಸುತ್ತಿದ್ದಾರೆ ಮಕ್ಕಳಲ್ಲಿನ ಪ್ರತಿಭೆಯನ್ನು ಪೋಷಿಸುತ್ತಿದ್ದಾರೆ ಈಗ ಮಗು ಸ್ನೇಹಿ ವಾತಾವರಣ ಇದ್ರೆ ಮಕ್ಕಳು ನಿರಂತರವಾಗಿ ಶಾಲೆಗೆ ಬರ್ತಾರೆ ನಿರಂತರವಾಗಿ ಶಾಲೆಗೆ ಬರುವಂತಹ ಮಕ್ಕಳಿಗೆ ಆತ್ಮೀಯವಾಗಿ ಅವರ ಬೇಕು ತಿಳ್ಕೊಂಡು ಕಲಿಕೆಯಲ್ಲಿ ಅವರೇ ನಿಜವಾಗ್ಲೂ ಅಚ್ಚುಮೆಚ್ಚಿನ ವಿದ್ಯಾರ್ಥಿ ಮೆಚ್ಚಿದ ಶಿಕ್ಷಕರಾಗ್ತಾರೆ ತಮ್ಮ ಶಿಕ್ಷಕಿಯ ಪ್ರೇರಣೆಯಿಂದ ಈ ಶಾಲೆಯ ಮಕ್ಕಳು ನಮ್ಮೂರ ಕೌದಿ ಯೋಜನೆಯಡಿ ಕೌದಿ ಹೊಲೆಯುವವರ ವಿಳಾಸ ಸಂಗ್ರಹಿಸಿದ್ದಾರೆ ಕೌದಿ ಕಲೆಯ ಮೂಲ ಪರಂಪರೆಯ ಅಧ್ಯಯನ ಮಾಡುತ್ತಿದ್ದಾರೆ ಕೌದಿಯ ಬಗ್ಗೆ ಕಥೆ ಕವನ ಲೇಖನಗಳನ್ನು ಬರೆದಿದ್ದು ಈ ಲೇಖನಗಳು ಮಾಧ್ಯಮಗಳಲ್ಲಿ ಪ್ರಕಟವಾಗಿವೆ ಅಷ್ಟೇ ಅಲ್ಲ ಕೌದಿಯಲ್ಲಿರುವ ಚೌಕ ವೃತ್ತ ಆಯತ ಕೋನ ಆಕಾರಗಳನ್ನು ಬಳಸಿಕೊಂಡು ಲೆಕ್ಕದ ಸಮಸ್ಯೆಗಳನ್ನು ಬಿಡಿಸುತ್ತಾರೆ ರಂಗುರಂಗಿನ ಒಂದು ಕೌದಿಯ ಬಗ್ಗೆ ಬಹಳಷ್ಟು ಗಣಿತದ ಸಮತಲಾ ಕೌದಿಯಲ್ಲಿ ಗುರುತಿಸಿ ಮಕ್ಕಳಿಗೆ ಗಣಿತದ ಆಸಕ್ತಿಯನ್ನ ಮೂಡಿಸುವ ಜೊತೆಗೆ ಗಣಿತದ ಮೂಲ ಪರಿಕಲ್ಪನೆಗಳ ಬಗ್ಗೆ ಹೆಚ್ಚು ಆದ್ಯತೆಯನ್ನು ನೀಡ್ತಾ ಎಲ್ಲ ವಿಷಯಗಳನ್ನ ಸಮ್ಮಿಳಿತಗೊಳಿಸಿ ಕಲಿಕೆಯನ್ನ ಸಂತಸಗೊಳಿಸತಕ್ಕಂತ ಕಾರ್ಯವನ್ನ ಮಾಡುತ್ತಿರುವುದು ತುಂಬಾ ಸಂತೋಷದ ಸಂಗತಿ ಕವಿದಯತ ಚಿತ್ರ ಬರ್ತಾ ಇದೆ ತ್ರಿಕೋನ ಚಿತ್ರ ಬರ್ತಾ ಇದೆ ಚೌಕಗಳು ಬರ್ತಾ ಇದಾವೆ ಸೊ ಇವೆಲ್ಲ ಮುಖಾಂತರ ಗಣಿತದ ಕಲ್ಪನೆ ಕೂಡ ಅದರಲ್ಲಿ ಕವದೆ ನಮಗೆ ಮುಗಿಸ್ತಾರೆ ನಿರಂತರವಾಗಿ ಕಲಿಕೆಯಲ್ಲಿ ಮಕ್ಕಳು ತೊಡಗಿಕೊಳ್ಳಲಿಕ್ಕೆ ಒಂದು ಚಟುವಟಿಕೆಗಳು ಕೂಡ ಅಗತ್ಯ ಆಗಿರೋದ್ರಿಂದ ಅನಿವಾರ್ಯ ಆಗಿರೋದ್ರಿಂದ ಅಂತ ಒಂದು ಕೊರತೆಯನ್ನು ಪೂರೈಸುವಲ್ಲಿ ಅವರು ತುಂಬಾ ಶ್ರಮ ಇವರ ಈ ಸಾಧನೆಗೆ ಜಿಲ್ಲಾ ಮಟ್ಟದ